ಓಂ ಶಾಂತಿ, ಓಂ ಶಾಂತಿ. ಬಾಬಾ ಅವರ ಅವ್ಯಕ್ತ ಪಾಲನೆಯ ಇಪ್ಪತ್ತನೇ ದಿನ. ಇವತ್ತಿನ ಬಾಬಾವರ ಮುರಳಿಯ ಶೀರ್ಷಿಕೆ ಸಂಪೂರ್ಣ ಸ್ನೇಹಿಯ ಪರಿಶೀಲನೆ. ಎಲ್ಲರೂ ಯಾವ ಸ್ಥಿತಿಯಲ್ಲಿ ಕುಳಿತಿರುವಿರಿ ಅಂತ ಬಾಬಾ ಕೇಳ್ತಿದ್ದಾರೆ. ಸಂಬಂಧ ಜೋಡಿಸುವ ಸ್ಥಿತಿಲಿದ್ದಿರೋ, ಅವಸ್ಥೆಯಲ್ಲಿದ್ದಿರೋ ಅಥವಾ ಮಗ್ನ ಅವಸ್ಥೆಯಲ್ಲಿದ್ದಿರೋ ಅಂತ ಬಾಬಾವರು ಕೇಳ್ತಿದ್ದಾರೆ. ಹೆಚ್ಚು ಸಮಯ ಸಂಬಂಧ ಜೋಡಿಸುವುದರಲ್ಲಿದೆಯೋ ಅಥವಾ ಮಗ್ನ ರೂಪದಲ್ಲಿ ಅಂದ್ರೆ ಬಾಬಾವ್ರು ಕೇಳ್ತಿದ್ದಾರೆ, ಯೋಗ ಮಾಡಬೇಕು ಜೋಡಿಸ್ತಾ ಇದ್ದೀರೋ ಅಥವಾ ಮಗ್ನ ಸ್ಥಿತಿಯಲ್ಲಿದ್ದೀರ ಅಂತ ಕೇಳ್ತಾರೆ. ಯಾವುದು ಹೆಚ್ಚಿದೆ ಅಂತ ಕೇಳ್ತಾರೆ ಬಾಬಾವರು. ತಮ್ಮ ಪರಿಶೀಲನೆ ಮಾಡಿಕೊಳ್ಳಬೇಕಲ್ಲ, ಒಳ್ಳೆಯದು. ಬಾಬಾವ್ರು ಹೇಳಿದರು, ನಿಮ್ಮನ್ನು ಪರೀಕ್ಷೆ ಮಾಡ್ಕೋರಿ, ಎಷ್ಟು ಸಮಯ ನಾನು ಮಗ್ನ ಅವಸ್ಥೆಯಲ್ಲಿದ್ದೀನಿ ಅಥವಾ ಬಾಬಾ ನೆನಪು ಮಾಡು ಜೋಡಿಸ್ತಾ ಇದ್ದೀನೋ ಅಂತ ಕೇಳ್ತಿದ್ದಾರೆ ಬಾಬಾವರು. ಬಾಬಾವ್ರು ಹೇಳ್ತಾರೆ, ನಮ್ಮ ಪರೀಕ್ಷೆಯ ಫಲಿತಾಂಶ ಗೊತ್ತಾಗಬೇಕೆಂಬ ಇಚ್ಛೆ ಎಲ್ಲರದು ಆಗಿತ್ತು. ಬಾಬಾವರು ಹಿಂದಿನ ಮುರಳೀಲಿ ಪರೀಕ್ಷೆಯನ್ನು ಮಾ ತೊಗೊಂಡಿದ್ರು, ಅದರ ಉತ್ತರ ಹೇಳ್ತಂತ ಹೇಳಿದರು. ವಿಶೇಷ ಎಲ್ಲರ ಮನದಲ್ಲಿ ಇದೇ ಸಂಕಲ್ಪ ನಡೆಯುತ್ತಿರುವುದರಿಂದ ಇಂದು ಫಲಿತಾಂಶವನ್ನು ಹೇಳುತ್ತೇವೆ. ಬಾಬಾವರು ಇವತ್ತು ರಿಸಲ್ಟ್ ಹೇಳ್ತಾರೆ. ಎಲ್ಲರೂ ಯಥಾಯೋಗ ಯಥಾಶಕ್ತಿ ಏನೆಲ್ಲ ಬರೆದಿರುವಿರೋ ಅಂದರೆ ಬಾಬುವರಿಗೆ ಬರೆದು ಕೊಟ್ಟಿದ್ದರ ಸ್ಥಿತಿ ಬಗ್ಗೆ ತಂದೆಯಲ್ಲಿ ನಿಶ್ಚಯ ಬುದ್ಧಿ ಇದೆ. ಆದರೆ ಎಷ್ಟು ತಂದೆಯ ಮೇಲೆ ನಿಶ್ಚಯವಿದೆಯೋ ಅಷ್ಟು ತಂದೆಯ ಮಹಾವಾಕ್ಯಗಳಲ್ಲಿ ಆದೇಶಗಳಲ್ಲಿ ನಿಶ್ಚಯ ಬುದ್ಧಿಯವರಾಗಿ ಪುರುಷಾರ್ಥ ಮಾಡುವುದರಲ್ಲಿ ಐವತ್ತು ಪರ್ಸೆಂಟು ಕಂಡುಬರುತ್ತದೆ ಎಂದು ಒಟ್ಟು ಫಲಿತಾಂಶ ಹೇಳಲಾಗುತ್ತದೆ. ಅಂದರೆ ಬಾಬು ಹೇಳ್ತಿದ್ದಾರೆ, ಒಂದು ನಿಶ್ಚಯ ಬುದ್ಧಿ ಬಾಬರ್ ಮ್ಯಾಗ, ಎರಡನೇದು ಬಾಬುವರು ಕೊಡುವಂಥ ಮಹಾವಾಕ್ಯಗಳ ಬಗ್ಗೆ ನಿಶ್ಚಯ, ಬಾಬುವರು ಕೊಡುವ ಆದೇಶ ಬಗ್ಗೆ ನಿಶ್ಚಯ. ಇದರಲ್ಲಿ ಯಾರು ಅಂದರೆ ಸಾರ ರೂಪದಲ್ಲಿ ಹೇಳಿದ್ರು ಬಾಬುರು ಐವತ್ತು ಪರ್ಸೆಂಟು ಪಾಸ್ ಆದರು ಅಂತ ಹೇಳ್ತಿದ್ದಾರೆ ಬಾಬುರು. ಮುಂದೆ ಹೇಳ್ತಾರೆ, ತಂದೆಯಲ್ಲಿ ನಿಶ್ಚಯ ಹಂಡ್ರೆಡ್ ಪರ್ಸೆಂಟ್ ಇದೆ, ನೂರು ಪರ್ಸೆಂಟ್ ಇದೆ. ಆದರೆ ತಂದೆಯ ಆದೇಶ ಮತ್ತು ಆಜ್ಞೆಗಳಲ್ಲಿ ನಿಶ್ಚಯ ಬುದ್ಧಿಯಿಂದ ನಡೆಯುವವರು ಆದೇಶ ಪಾಲನೆ ಮಾಡುವ ನಿಶ್ಚಯ ಬುದ್ಧಿಯ ಬಹುಸಂಖ್ಯಾತರು ಐವತ್ತರಷ್ಟು ಫಲಿತಾಂಶದಲ್ಲಿತ್ತು. ನೋಡಿ, ಬಾಬುರು ಹೇಳ್ತಾರೆ, ಬಾಬಾರ ಮ್ಯಾಗ ನೂರು ಪರ್ಸೆಂಟ್ ನಿಶ್ಚಯ ಇದೆ, ಆದರೆ ಬಾಬುವನ್ನು ಕೊಡುವಂಥ ಆದೇಶದ ಬಗ್ಗೆ ಐವತ್ತು ಪರ್ಸೆಂಟ್ ಇದೆ ಅಂತ ಹೇಳ್ತಾರೆ ಬಾಬುವರು. ಅದೇ ರೀತಿ ಶಿಕ್ಷಕನ ಮೇಲೆ ನಿಶ್ಚಯವಿದೆ, ಆದರೆ ಅವರ ಶಿಕ್ಷಣದಂತೆ ಪೂರ್ಣ ರೀತಿ ನಡೆಯುವುದರಲ್ಲಿಯೂ ತಮ್ಮದೇ ಆದ ಪ್ರತಿಶತ ಫಲಿತಾಂಶವಿದೆ. ಬಾಬುವರು ಟೀಚರ್ ರೂಪದಲ್ಲೇ ಅದಾರೆ, ಒಪ್ಕೊಂಡ್ಬಿಟ್ಟು, ಆದರೆ ಅವ್ರು ಹೇಳಿದ ಮಾತುಗಳನ್ನು ಅದರಲ್ಲಿ ಮತ್ತೆ ಪ್ರತಿ ಪ್ರತಿಶತ ಅಂದ್ರೆ ಕಡಿಮೆ ಆಯ್ತು ಅಂತ ಹೇಳ್ತಾರೆ ಬಾಬುವರು. ಅದೇ ರೀತಿ ಗುರುವಿನ ರೂಪದಲ್ಲಿ ಸದ್ ಸದ್ಗುರುವಾಗಿದ್ದಾರೆ ಎಂಬುದರಲ್ಲಿ ಸಂಪೂರ್ಣ ನಿಶ್ಚಯವಿದೆ, ಆದರೆ ಅವರ ಶ್ರೀಮತದಂತೆ ನಡೆಯುವಲ್ಲಿ ಒಟ್ಟು ಫಲಿತಾಂಶ ಐವತ್ತು ಪರ್ಸೆಂಟ್ ಇದೆ.
ಕೇವಲ ತಂದೆ, ಶಿಕ್ಷಕ, ಸದ್ಗುರುನಲ್ಲಿ ನಿಶ್ಚಯವಲ್ಲ. ಈ ನಿಶ್ಚಯದೊಂದಿಗೆ ಅವರ ಆದೇಶ, ಶಿಕ್ಷಣ ಮತ್ತು ಶ್ರೀಮತದ ಸಂಪೂರ್ಣ ನಿಶ್ಚಯ ಬುದ್ಧಿ ಬುದ್ಧಿಯವರಾಗಿ ನಡೆಯುವುದರಲ್ಲಿ ಕೊರತೆ ಇದೆ. ಅಂದ್ರೆ ಬಾಬುವರು ಒಪ್ಕೊಂಡ್ಬಿಟ್ಟಿವಿ ಮೂರು ರೂಪದಲ್ಲಿ, ಆದರೆ ಅದರಲ್ಲಿ ನಡಿ ಅದರಲ್ಲಿ ನಡೀತಾ ಇದೀವಲ್ಲ, ಅದರಲ್ಲಿ ಕೊರತೆ ಇದೆ, ಅದನ್ನು ಸರಿ ಮಾಡ್ಕೋರಿ, ಅದನ್ನು ಈಗ ತುಂಬಿಕೊಳ್ಳಬೇಕು ಅಂತ ಬಾಬುವರು ಹೇಳ್ತಿದ್ದಾರೆ. ಮುಂದೆ ಹೇಳ್ತಾರೆ ಬಾಬುವರು, ಸ್ನೇಹದ ಲಕ್ಷಣವೇನು? ಸಂಪೂರ್ಣ ಸ್ನೇಹಿಯ ಪರಿಶೀಲನೆ ಏನು? ಅವರ ಮುಖ್ಯ ಗುರಿ ಏನು? ಯಾರು ಬಹಳ ಸ್ನೇಹಿ ಇರ್ತಾರೆ ಬಾಬುರ ಮಕ್ಕಳು, ಅವರ ಲಕ್ಷಣ ಏನು, ಅವರ ಗುರಿ ಏನು ಅಂತ ಬಾಬುರು ಕೇಳ್ತಾರೆ. ತಾವೆಲ್ಲರೂ ಹೇಳಿದ್ದು ಸರಿ ಅಂದರೆ ಯಾರ್ಯಾರು ಉತ್ತರ ಕೊಟ್ಟರು. ಯಾರೊಂದಿಗೆ ಸ್ನೇಹವಿರುತ್ತದೆಯೋ ಅವರ ಮುಖದಲ್ಲಿ ಅದೇ ಸ್ನೇಹದ ಮುಖ ಕಂಡು ಬರ್ತದೆ. ಯಾರ ಹತ್ರ ನಮಗೆ ಬಹಳ ಸ್ನೇಹ ಇರ್ತಲ್ಲ, ಅವ್ರ ನಗುಮುಖನೇ ನಮಗೆ ಕಂಡು ಬರ್ತದೆ. ಅವರ ನಯನಗಳಿಂದ ಅದೇ ಕಾಂತಿ, ಕಣ್ಣುಗಳಿಂದ ಕಾಂತಿ, ಮುಖದಿಂದ ಸ್ನೇಹ, ಸ್ನೇಹದ ಮಾತು, ಅವರ ನಡುನುಡಿಯಲ್ಲಿ ಸ್ನೇಹದ ಚಿತ್ರ ಕಂಡು ಬರ್ತದೆ. ನಾವು ಯಾರನ್ನು ಬಹಳ ಪ್ರೀತಿ ಮಾಡ್ತೀವೋ ಅಥವಾ ಯಾರನ್ನ ನಾವು ಸ್ನೇಹ ಮಾಡ್ತೀವಲ್ಲ, ಅವ್ರ ಮುಖ ನಮ್ಮ ಮುಂದೆ ಇರ್ತದೆ ಅಂತ ಹೇಳ್ತಾರೆ ಬಾಬುರು. ಅವರ ಮುಖ, ಅವ್ರ ಮಾತುಗಳು, ಅವರ ಕಾಂತಿ ಮುಖದಲ್ಲಿ ಕಂಡು ಬರ್ತದೆ. ಬಾಬಾ ಹೇಳೋ ಉದ್ದೇಶ ಏನು, ಎಷ್ಟು ಪ್ರೀತಿ ನಾವು ಬಾಬಾನ ಮಾಡ್ತೀವೋ ಅಷ್ಟು ಬಾಬಾ ನಿಮ್ಮ ಮುಖದಲ್ಲಿ ಕಂಡು ಬರ್ತಾರೆ, ಚಿತ್ರ ಕಂಡು ಬರ್ತದೆ. ಅದರಲ್ಲಿ ಅದರಲ್ಲಿ ಅವರಲ್ಲಿ ಅದೇ ಸ್ನೇಹ ಸಮಾವೇಶಗೊಂಡಿರುವುದು. ಆದರೆ ಅದನ್ನು ಸ್ಪಷ್ಟ ಮಾಡಲು ಇಂಥ ಸ್ಥಿತಿ ಈಗಾಗಬೇಕು. ನಿಮ್ಮದು ಸ್ಥಿತಿ ಹಿಂಗಿರಬೇಕಲ್ಲ, ಬಾಬು ಅವ್ರು ಹೇಳ್ತಿದ್ದಾರೆ, ಈ ಪ್ರಕಾರ ಸ್ಥಿತಿ ಮಾಡ್ಕೊಳ್ಳಿ. ಇನ್ನು ಮಕ್ಕಳ ಮತ್ತು ತಂದೆಯ ಸಂಸ್ಕಾರಗಳಲ್ಲಿ ಬಹಳ ಅಂತರವಿದೆ. ತಂದೆಯಲ್ಲಿ ಮತ್ತು ಮಕ್ಕಳಲ್ಲಿ ಸಂಸ್ಕಾರದಲ್ಲಿ ಬಹಳ ಅಂತರವಿದೆ. ಯಾವಾಗ ಸಮಾನವಾಗುವೆವು ಆಗ ತಮ್ಮ ಸಂಸ್ಕಾರಗಳು ಕಂಡು ಬರುವುದಿಲ್ಲ. ಅಂದರೆ ಈಗ ನಮ್ಮ ಸಂಸ್ಕಾರಗಳು ಅವಾಗ ಕಂಡು ಬರುವುದಿಲ್ಲ, ಬಾಬುವ್ರ ಸಂಸ್ಕಾರ ಕಂಡು ಬರ್ತದೆ. ಅವೇ ಕಂಡು ಬರುವವು. ಒಬ್ಬೊಬ್ಬರಲ್ಲಿ ತಂದೆ ಕಂಡು ಬರುವವರು. ತಮ್ಮೆಲ್ಲರ ತಮ್ಮೆಲ್ಲರ ಮುಖಾಂತರ ತಂದೆಯ ಸಾಕ್ಷಾತ್ಕಾರವಾಗುವುದು. ಬಾಬುವ್ರು ಹೇಳ್ತಾರೆ ಅಂತಿಮ ಸಮಯದಲ್ಲಿ ಅಂದರೆ ನಮ್ಮ ಮುಖದಿಂದ ಸಾಕ್ಷಾತ್ಕಾರ ಆಗಬೇಕು, ಬಾಬುವ್ರ ಪ್ರತ್ಯಕ್ಷತೆ ಆಗ್ಬೇಕಂತ ಇಲ್ಲಿ ಬಾಬಾ ಹೇಳ್ತಾರೆ. ಆದರೆ ಅದೀಗ ಕಡಿಮೆ ಇದೆ. ಇಂತಹ ಸ್ನೇಹಿಯಾಗುವರು ಅದನ್ನು ಕಡಿಮೆ ಕಾಣ್ತಾ ಇದೆ ಅಂತ ಹೇಳಿದ್ರು ಬಾಬುವರು. ಎಂದು ತಮ್ಮನ್ನು ತಾವೇ ಕೇಳಿಕೊಳ್ಳಿ. ನಾನು ಎಷ್ಟು ಬಾಬುವರ ಸ್ನೇಹಿಯಾಗಿದ್ದೇನೆ, ನಿಮ್ಮನ್ನು ನೀವು ಕೇಳ್ಕೋರಿ ಅಂತ ಹೇಳ್ತಾರೆ ಬಾಬುವರು. ಸ್ನೇಹ ಜೋಡಿಸುವುದು ಸಹಜವಾಗಿದೆ. ಸ್ನೇಹಿ ಸ್ವರೂಪಿಯಾಗುವುದು ಅಂತಿಮ ಸ್ಥಿತಿ. ಮೊದಲ ಸ್ನೇಹ ಜೋಡಿಸುವುದು, ನಂತರ ಸ್ವರೂಪವಾಗಿ ಅಂತಿಮ ಸ್ಥಿತಿ ಅದು. ಪರೀಕ್ಷೆಯ ಫಲಿತಾಂಶವನ್ನು ತಿಳಿಸಿದೆವು. ಬಾಬುವರು ಹೇಳಿದ್ರು ಪರೀಕ್ಷೆಯ ಫಲಿತಾಂಶವನ್ನು ತಿಳಿಸಿದೆವು. ಇದು ಒಂದು ಕೊರತೆಯಾದರೆ ಎಲ್ಲವೂ ಬರೆದಿರುವ ಸಹನ ಶಕ್ತಿ ಫಲಿತಾಂಶ ಬಹಳ ಕಡಿಮೆ ಆಗಿದೆ. ಅದರಲ್ಲಿ ಯಾರು ಇದ್ರ ಬಗ್ಗೆ ಹೇಳಿದ್ರು ಅದರಲ್ಲಿ ವಿಶೇಷವಾಗಿ ಸಹನಶೀಲತೆ ಭಾಳ ಕಡಿಮೆ ಇದೆ ಅಂತ ಬಾಬಾ ಅವರು ಹೇಳ್ತಿದ್ದಾರೆ. ನಾವೆಲ್ಲರಿಗೂ ಸಹನಶೀಲತೆಯನ್ನು ಹೆಚ್ಚಿಗೆ ಮಾಡ್ಕೋಬೇಕು. ಎಷ್ಟು ಸಹನ ಶಕ್ತಿ ಇರುವರೋ ಅಷ್ಟು ಸೇವೆಯಲ್ಲಿ ಸಫಲತೆ ಸಿಗುವುದು. ಯಾರು ಸಹನ ಮಾಡ್ತಾರೆ ಅವರು ಸೇವೆಯಲ್ಲಿ ಸಫಲತೆ ಸಿಗ್ತದೆ. ಸಂಘಟನೆಯಲ್ಲಿರುವ ಸಹನ ಶಕ್ತಿ ಬೇಕು. ಅಂತಿಮ ವಿನಾಶದ ಪರೀಕ್ಷೆಯಲ್ಲಿಯೂ ಪಾಸಾಗಲು ಸಹನಶಕ್ತಿ ಬೇಕು. ಆ ಸಹನಶಕ್ತಿಯ ಫಲಿತಾಂಶವು ಬಹುಸಂಖ್ಯಾತರಲ್ಲಿ ಬಹಳ ಕಡಿಮೆ ಇದೆ. ಭಾಳ ಜನರಲ್ಲಿ ಸಹನಶಕ್ತಿ ಕಡಿಮೆ ಇದೆ ಅಂತ ಬಾಬುವರು ರಿಸಲ್ಟ್ ಕೊಡ್ತಿದ್ದಾರೆ. ಆದ್ದರಿಂದ ಅದನ್ನು ಈಗ ಹೆಚ್ಚು ಹೆಚ್ಚಿಸಿಕೊಳ್ಳಿ. ಸಹನಶಕ್ತಿ ಹೇಗೆ ಬರುವುದು? ಎಷ್ಟೆಷ್ಟು ಸ್ನೇಹಿಗಳಾಗಿರುವಿರೋ, ಯಾರ ಸ್ನೇಹ ಯಾರೊಂದಿಗೆ ಇದೆಯೋ ಆ ಸ್ನೇಹದಲ್ಲಿ ಶಕ್ತಿ ಬರುತ್ತದೆ. ಹೆಚ್ಚ ಮಾಡ್ಕೋಬೇಕಂದ್ರೆ ಎಷ್ಟೆಷ್ಟು ನಾವು ಬಾಬಾ ನೆನಪು ಮಾಡ್ತೀವೋ ಅಷ್ಟು ಹೆಚ್ಚಾಗ್ತದೆ. ಸ್ನೇಹದಲ್ಲಿ ಶಕ್ತಿ ಹೇಗೆ ಬರುವುದೆಂದು ಎಂದಾದರೂ ಅನುಭವ ಮಾಡಿವಿರಾ? ಸ್ನೇಹದಲ್ಲಿ ಶಕ್ತಿ ಇದೆ ಅಂತ ಅನುಭವ ಮಾಡ್ರಿ ಅನ್ನೋದು ಕೇಳ್ತಾರೆ ಬಾಬರು. ಮಗುವಿನ ಆಪತ್ತು ಮಗುವಿಗೆ ಆಪತ್ತು ಬಂದಾಗ ಒಂದು ಎಕ್ಸಾಂಪಲ್ ಕೊಡ್ತಾರೆ ಬಾಬರು. ತಾಯಿ ಸ್ನೇಹವಿರುವ ಕಾರಣ ಅವ್ ಅವುಗಳಲ್ಲಿ ಸಹನ ಶಕ್ತಿ ಬರುತ್ತದೆ. ನೋಡಿ, ಮಗು ಚಿಕ್ಕದಿರ್ತದೆ, ಆದರೆ ಮಗುವಿಗೆ ತಾಯಿ ಎಷ್ಟು ಸಹನ ಮಾಡಿ ಮಗುವಿಗೆ ಜೋಪಾನ ಮಾಡ್ತಾಳೆ. ಮಗುವಿಗೆ ಎಲ್ಲವನ್ನೂ ಸಹನೆ ಮಾಡಲು ಸಿದ್ಧಳಾಗುತ್ತಾಳೆ. ಆ ಸಮಯದಲ್ಲಿ ತನ್ನ ಶರೀರದ ಅಥವಾ ಪರಿಸ್ಥಿತಿಗಳ ಚಿಂತೆ ಅವಳಿಗಿರುವುದಿಲ್ಲ. ಅದೇ ರೀತಿ ನಿರಂತರ ಸ್ನೇಹವಿದ್ದರೆ ಸಹನೆ ಮಾಡಿಕೊಳ್ಳುವುದು ದೊಡ್ಡ ಮಾತಲ್ಲ. ಯಾರ ಮ್ಯಾಗ ಬಹಳ ಪ್ರೀತಿಯದ ಸ್ನೇಹದ ಬಾಬನ ಮ್ಯಾಗ ಅಂತ ನಾವು ಮಾಡಿದಾಗ ಅದನ್ನು ಸಹನೆ ಮಾಡೋದು ದೊಡ್ಡ ವಿಷಯ ಅಲ್ಲ. ಎಕ್ಸಾಂಪಲ್ ಕೊಟ್ಟರು ಬಾಬೂರು ಮಗು ಮತ್ತು ತಾಯಿ. ಸ್ನೇಹ ಕಡಿಮೆ ಇದ್ದಾಗ ಸಹನಶಕ್ತಿಯೂ ಕಡಿಮೆ ಆಗುತ್ತದೆ. ಇದನ್ನು ಒಂದು ತಿಂಗಳ ನಂತರ ಫಲಿತಾಂಶವನ್ನು ನೋಡುವೆವು. ಬಾಬಾವ್ರು ಮತ್ತೆ ನಮ್ಮ ಪರೀಕ್ಷೆ ತಗೋತಾರೆ, ಹೇಳ್ತಾರೆ ಒಂದು ತಿಂಗಳಾದ ನಂತರ ಮತ್ತೆ ನೋಡ್ತೀನಿ ಅಂತ ಹೇಳ್ತಾರೆ ಬಾಬಾವರು. ಅಲ್ಲಿ ಮೂರು ತಿಂಗಳು ಒಮ್ಮೆ ಪರೀಕ್ಷೆ ಇರುತ್ತದೆ. ಎಲ್ಲಿ? ಲೌಕಿಕದಲ್ಲಿ ಕಾಲೇಜಿನಾಗ ಮೂರು ಮೂರು ತಿಂಗಳು ಒಂದ್ಸಲ ಪರೀಕ್ಷೆ ತಗೋತಾರೆ. ಆದರೆ ಬಾಬಾವ್ರ ಹತ್ರ ಇಲ್ಲಿ ನಾವು ಒಂದು ತಿಂಗಳು ತಗೋತೀನಿ. ಇಲ್ಲಿ ಒಂದು ತಿಂಗಳ ನಂತರ ಸ್ನೇಹ ಸ್ವರೂಪ ಎಷ್ಟಾಗಿದ್ದೀರಿ ಎಂಬ ಫಲಿತಾಂಶವನ್ನು ನೋಡುತ್ತೇವೆ. ತಮ್ಮೆಲ್ಲರ ಪರೀಕ್ಷೆಯ ಫಲಿತಾಂಶ ಇದಾಗಿದೆ, ನಿಮ್ದೆಲ್ಲರದ್ದು ರಿಸಲ್ಟ್ ಇದಾಗಿದೆ. ಪರೀಕ್ಷೆಯಲ್ಲಿ ಕೊಡದಿರುವ ನಿರ್ಭಯತೆ ಗುಣವು ಮುಖ್ಯವಾಗಿದೆ. ಪರೀಕ್ಷೆಯಲ್ಲಿ ಏನಪ್ಪ ಅಂದರೆ ನಿರ್ಭಯತೆ ಇರುವುದು ಬಹಳ ದೊಡ್ಡ ಗುಣ ಅದು. ಏಕೆಂದರೆ ಅದರ ಕೊರತೆ ಬಹಳವಿದೆ. ಅಂದ್ರೆ ನಿರ್ಭಯ ಇಲ್ಲ ಅಂತ ಹೇಳಿದ್ರೆ ಬಾಬು. ಒಂದು ತಿಂಗಳಿಗೋ ತಿಂಗಳಿಗೆ ಒಂದು ತಿಂಗಳ ನಂತರ ಈ ನಿರ್ಭಯತೆ ಗುಣವನ್ನು ಸಹ ತಮ್ಮಲ್ಲಿ ಪೂರ್ಣ ಧಾರಣೆ ಮಾಡುವ ಪ್ರಯತ್ನ ಮಾಡಬೇಕು. ಒಂದು ತಿಂಗಳು ಟೈಮ್ ಕೊಡ್ತಂತ ಹೇಳ್ತಾರೆ ಬಾಬುರು, ನೀವು ಅದನ್ನು ಧಾರಣೆ ಮಾಡಿರಿ. ನಿರ್ಭಯತೆ ಹೇಗೆ ಬರುವುದು? ಮತ್ತು ಬಾಬರು ಕೇಳ್ತಾರೆ, ಅದಕ್ಕಾಗಿ ಮುಖ್ಯ ಪುರುಷಾರ್ಥ ಯಾವುದು? ಅದಕ್ಕೆ ಬಾಬುರು ಹೇಳಿದ್ರು, ನಿರಾಕಾರಿಯಾಗುವುದು. ಎಷ್ಟು ನಿರಾಕಾರಿ ಸ್ಥಿತಿಯಲ್ಲಿರುವಿರೋ ಅಷ್ಟು ನಿರ್ಭಯರಾಗುವಿರಿ. ಆತ್ಮ ಅನುಮ ಅನುಭೂತಿ. ಅದಕ್ಕೆ ಇಡೀ ದಿನ ಅಟ್ಲೀಸ್ಟ್ ಒಂದು ತಾಸಿಗೆ ಒಂದು ಸಲರೇ ನಾನು ಆತ್ಮ ಅಂಥೇಳಿ ಅನುಭವ ಮಾಡಬೇಕು. ಭಯ ಶರೀರದ ಅಭಿಮಾನದಲ್ಲಿ ಬರುವುದರಿಂದ ಬರುತ್ತದೆ. ಭಯ ಯಾಕೆ ಬರ್ತದಪ್ಪ ಅಂದರೆ ಶರೀರನಾಗ ಬಂದಾಗ ಪ್ರವೇಶ ಆಗ್ತದೆ. ನಾನು ದೇಹ ಅಂತ ಬಂದಾಗ ಭಯ ಆಗ್ತದೆ. ಈ ಒಂದು ಮಾ ಈ ಒಂದು ತಿಂಗಳ ಚಾರ್ಟನ್ನು ಮೊದಲೇ ಹೇಳುತ್ತೇವೆ. ಈ ಒಂದು ತಿಂಗಳ ಚಾರ್ಟ್ ಏನಂತ ಬಾಬುವರು ಮೊದಲೇ ಹೇಳಕ್ತಾರೆ. ಕುಮಾರಿಯರ ಮತ್ತು ಮುಂದೆ ಬಾಬುವರು ಹೇಳಿದರು, ಕುಮಾರಿಯರ ತರಬೇತಿ ಪೂರ್ಣವಾದಾಗ ಸಹನ ಶಕ್ತಿ, ನಿರ್ಭಯತೆ ಮತ್ತು ನಿಶ್ಚಯ ಪರಿಶೀಲನೆ ಎಲ್ ಎಲ್ಲಿಯವರೆಗೆ ಬಂದಿರುವುದೆಂದು ಕೇಳುವೆವು. ಅದಕ್ಕೆ ಬಾಬುವರು ಮತ್ತೊಂದು ತಿಂಗಳು ಕೇಳ್ತಂದರೆ, ಕುಮಾರಿಯರ ಟ್ರೈನಿಂಗ್ ಇತ್ತಲ್ಲ, ಆವಾಗ ನಿರ್ಭಯತೆ, ಸಹನಶೀಲತೆ ಮತ್ತು ನಿಶ್ಚಯ ಈ ಮೂರು ಮಾತನ್ನು ಬಾಬುವರು ಮತ್ತೆ ಕೇಳ್ತಂದರು. ಈ ಮೂರು ಮಾತುಗಳ ಬಗ್ಗೆ ಪರೀಕ್ಷೆಯನ್ನು ಮತ್ತೆ ತೆಗೆದುಕೊಳ್ಳಬೇಕು. ಮತ್ತೆ ಬಾಬುವರು ಹೇಳ್ತಾರೆ, ನಾನು ಪರೀಕ್ಷೆಯನ್ನು ತಗೋತೀವಿ ಅಂತ ಹೇಳಿದ್ರು. ಕುಮಾರಿಯರೊಂದಿಗೆ ಬಾಪ್ದಾದರ ವಿಶೇಷ ಸ್ನೇಹವೇಕೆ? ಬಾಬುವರು ಕೇಳ್ತಾರೆ, ಕುಮಾರಿಯರ ಬಗ್ಗೆ ಯಾಕೆ ಬಾಬುರ ಸ್ನೇಹ ಅದು ಹೆಚ್ಚಿಗೆ ಅಂತ ಬಾಬುವ್ರ ಪ್ರಶ್ನೆ ಮಕ್ಕಳು ಕೇಳ್ತಾರೆ. ಬಾಪ್ದಾದ ಅವರ ವಿಶೇಷ ಸ್ನೇಹವಿರುವ ಯಾವ ವಿಶೇಷ ಮಾತಾಗಿದೆ? ಅವರಲ್ಲಿ ಏನು ವಿಶೇಷ ಇದೆ? ಏಕೆಂದರೆ ಇವರಿಗೆ ಈಶ್ವರಿಯ ಸ್ನೇಹ ಸಿಗದಿದ್ದರೆ ಬೇರೆ ಯಾರದೋ ಸ್ನೇಹದಲ್ಲಿ ಸಿಕ್ಕಾಕೊಳ್ತಾಳೆ ಎಂದು ಬಾಪ್ದಾದವರಿಗೆ ಗೊತ್ತಿದೆ. ಬಾಬೋನ್ ಮಕ್ಕಳಿಗೆ ಬಾಬೋರ್ ಪ್ರೀತಿ ಕೊಡಲಿಲ್ಲ ಅಂದ್ರೆ ಲೌಕಿಕದಾಗ ಹೋಗಿಬಿಡ್ತಾರೆ. ಯಾರ ಬ ದೇಹಧಾರಿಗಳಂತ ಬಗ್ಗೆ ಬಾಬಾ ಇಲ್ಲಿ ಹೇಳ್ತಾರೆ. ತಂದೆ ದಯಾಸಾಗರ ಆದ್ದರಿಂದ ಸ್ನೇಹವಿದೆ. ಭವಿಷ್ಯ ರಕ್ಷಣೆಯ ಕಾರಣಕ್ಕೆ ವಿಶೇಷ ಸ್ನೇಹವಿದೆ. ಬಾಪ್ದಾದ ಅವರ ಸ್ನೇಹದ ಉತ್ತರವನ್ನು ಏನೆಂದು ಕೊಡುವಿರಿ ಎಂದು ಈಗ ನೋಡೋಣ. ಬಾಬೂರು ಹೇಳ್ತಾರೆ, ಬಾಬೂರಿಟ್ಟೆಲ್ಲ ನಮ್ಗೆ ಸ್ನೇಹ ಕೊಡ್ತೀನಿ, ಏನು ಉತ್ತರ ಕೊಡ್ತೀರಿ ಅಂತ ಕೇಳ್ತಾರೆ. ತಮ್ಮ ರಕ್ಷಣೆ ಮಾಡಿಕೊಳ್ಳಬೇಕು, ಇದಾಗಿದೆ ಬಾಪ್ದಾದವರ ಸ್ನೇಹದ ಪ್ರತ್ಯುತ್ತರ. ಯಾವ ಮಾತುಗಳಲ್ಲಿ ರಕ್ಷಿಸಿಕೊಳ್ಳಬೇಕೋ ಗೊತ್ತೇ ನಿಮಗೆ? ನಿಮ್ಮನ್ನು ನೀವು ಯಾವ ಮಾತಲ್ಲಿ ರಕ್ಷಣೆ ಮಾಡ್ಕೋಬೇಕು ಅಂತ ಬಾಬೂರು ಕೇಳ್ತಿದ್ದಾರೆ. ಮ ಕುಮಾರಿಯರಿ, ಒಂದು ಮನಸ್ಸಿನ ಪವಿತ್ರತೆ, ಮನಸ್ಸಿನೊಳಗೆ ಪವಿತ್ರತೆ, ಮನಸ್ಸಿನಲ್ಲಿ ಯಾವುದೇ ಸಂಶಯವಿರಬಾರದು, ಮನಸ್ಸಿನಾಗ ಯಾವುದೇ ಪ್ರಕಾರ ಸಂಶಯ ಇರಬಾರದು ಮತ್ತು ಅತ್ಯಂತ ಶಬ್ದಗಳು ಬರದಂತೆ ತಮ್ಮ ವಚನಗಳಲ್ಲಿ, ಮಾತುಗಳಲ್ಲಿ, ಮನಸ್ಸಿನಲ್ಲಿಯೂ ನಿಯಂತ್ರಣ ಇರಬೇಕು. ಕಂಟ್ರೋಲಿಂಗ್ ಪವರು, ನಿಯಂತ್ರಣ ಇಟ್ಕೋರಿ ಅಂತ ಹೇಳಿದ್ರು ಬಾಬರು. ಅಂತಿಂಥ ಮಾತುಗಳು ಮಾತಾಡಬಾರ್ದು, ಮನಸ್ಸಿನಲ್ಲಿ ಪವಿತ್ರತೆ ಬೇಕು. ಸಾಕಾರದಲ್ಲಿ ಬಾಬ್ದಾದವರಂತೆ ಮಾತಿರಬೇಕು. ನಮ್ಮ ಮಾತು ಹೆಂಗಿರ್ಬೇಕಂದ್ರೆ ಬ್ರಹ್ಮ ಬಾಬವರು ಮತ್ತು ಮಮ್ಮ ಅವ್ರು ಹೆಂಗೆ ಮಾತಾಡ್ತಿದ್ರಲ್ಲ ಹಂಗೆ ನಮ್ಮ ಮಾತುಗಳಿರಬೇಕು. ಸಾಕಾರ ತನುವಿನಿಂದ ಮಾಡಿ ತೋರಿಸಿದ ಕರ್ಮಗಳಿರಬೇಕು. ಏನು ಮಾಡಬೇಕು, ಹೆಂಗೆ ಮಾಡಬೇಕು ಅನ್ನೋ ಪ್ರಶ್ನೆಯೇ ಇಲ್ಲ. ಬ್ರಹ್ಮ ಬಾಬವರು ಮತ್ತು ಮಮ್ಮ ಅವರು ಏನು ಮಾಡಿ ತೋರಿಸಿದಾರಲ್ಲ ಅವ್ರಂಗೆ ನಾವು ಮಾಡಬೇಕು. ನೋಡಿ ಮಾಡುವಂಥ ಕರ್ಮಗಳಿರಬೇಕು. ಇದಾಗಿದೆ ವಿಶೇಷವಾಗಿ ಕುಮಾರಿಯರಿಗೆ. ಮತ್ತು ಯಾರಿಂದ ರಕ್ಷಣೆ ಮಾಡ್ಕೋಬೇಕು ಅಂತ ಬಾಬವರು ಕೇಳಿ ಕುಮಾರಿಯರಿಗೆ. ಸಂಘದೋಷದಿಂದ ಸಂಘದೋಷದಿಂದ ಮತ್ತು ಇನ್ನೂ ಆತ್ಮಗಳ ಆತ್ಮಗಳ ರೂಪದಿಂದ, ಶರೀರದ ರೂಪದಿಂದ ತಮ್ಮನ್ನು ಆಕರ್ಷಿಸುವ ಅನೇಕ ರೂಪಗಳ ಎದುರಿಗೆ ಬರುವವು. ಬಾಬಾವ್ರು ಹೇಳ್ತಿದ್ದಾರೆ, ಹೊರಗಿನ ಸಂಘದೋಷ ಬರ್ಬೋದು, ನಿಮ್ಮ ದೇಹದ ಬಗ್ಗೆ ಅಭಿಮಾನ ಬರ್ಬೋದು, ನಿಮ್ಮ ರೂಪದ ಬಗ್ಗೆ ಬರ್ಬೋದು, ಅದರಿಂದ ಆಕರ್ಷಣೆಯಿಂದ ಮುಕ್ತರಾಗ್ರಿ. ಆದರೆ ಅದರಿಂದ ಆಕರ್ಷಣೆ ಆಗಬೇಡಿ. ಅನೇಕ ಪರೀಕ್ಷೆಗಳು ಬರುವು, ಇಶಾರ ಕೊಡ್ತಿದ್ದಾರೆ ಬಾಬುವರು. ಆದರೆ ಅವು ಏನೂ ಅಲ್ಲ, ಅವೇನೂ ದೊಡ್ಡ ವಿಷಯ ಅಲ್ಲ. ಪರೀಕ್ಷೆಗಳಲ್ಲಿ ಯಾರು ಉತ್ತೀರ್ಣರಾಗುತ್ತಾರೋ, ಯಾರಲ್ಲಿ ಪೂರ್ಣ ಪರೀಕ್ಷಿಸುವ ಶಕ್ತಿ ಇದೆಯೋ ಅವರು ಎಷ್ಟು ಪರೀಕ್ಷಿಸುವ ಶಕ್ತಿಯೋ ಅಷ್ಟು ಪರೀಕ್ಷೆಗಳನ್ನು ಪಾಸು ಮಾಡುವರು. ಇದು ಯಾವ ಪ್ರಕಾರದ ವಿಘ್ನವಾಗಿದೆ ಅಂತ ನಿಮಗೆ ಚೆಕ್ ಮಾಡ್ಕೋಬೇಕು. ಮಾಯೆ ಯಾವ ರೂಪದಲ್ಲಿ ಬರುತ್ತದೆ ಮತ್ತು ಏಕೆ ನನ್ನೆದುರಿಗೆ ಈ ವಿಘ್ನ ಬಂದಿದೆ ಅಂದ್ರೆ ಪರಿಶೀಲನೆ ಮಾಡ್ಕೋರಿ ಎಂದು ಪರೀಕ್ಷಿಸುವ ಶಕ್ತಿ ಕಡಿಮೆ ಇರೋ ಕಾರಣ ಪರಿಶೀಲನೆ ಮಾಡುವುದಿಲ್ಲ. ಯಾರ ಹತ್ರ ಪರೀಕ್ಷೆ ಮಾಡೋ ಶಕ್ತಿ ಕಡಿಮೆ ಇರ್ತದೆ ಅವ್ರು ಬಂದರೂ ಇವ್ರು ಪರೀಕ್ಷೆ ಮಾಡ್ಲಿಕ್ಕಾಗೋದಿಲ್ಲ. ಆಗ ಪರಿಣಾಮವೇನಾಗುತ್ತದೆ, ರಿಸಲ್ಟ್ ಏನಾಗ್ತದೆ, ನಪಾಸಾಗಿಬಿಡ್ತೀರಿ ಅಂತ ಹೇಳ್ತಾರೆ ಬಾಬು. ಇಲ್ಲಿ ವಿಘ್ನ ಬರೋದು, ಮಾಯೆ ಬರೋದು, ಆದರೆ ನಮ್ಮ ಪರೀಕ್ಷೆ ಮಾಡುವಂಥ ಶಕ್ತಿಯನ್ನು ಯೋಗ ಶಕ್ತಿಯಿಂದ ನಾವು ಹೆಚ್ಚು ಮಾಡ್ಕೋಬೇಕಂತ ಬಾಬಾ ಹೇಳ್ತಿದ್ದಾರೆ. ಪರಿಶೀಲನೆ ಸರಿ ಇದ್ದರೆ, ಚೆಕ್ ಮಾಡೋ ಪರಿಸ್ಥಿತಿ ಸರಿ ಇದ್ದರೆ ಪಾಸಾಗುತ್ತೀರಿ. ಒಳ್ಳೆಯದು. ಓಂ ಶಾಂತಿ. ಸರ್ವರಿಗೂ ಶುಭವಾಗಲಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.